ನೂತನ ಸಂಸದರು ಸುಮಾರು ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿಯ ವಿಜಯವನ್ನು ಪಡೆದಂಥ ನಮ್ಮೆಲ್ಲರ ನೆಚ್ಚಿನ ನೂತನ ಸಂಸದರಾದಂಥ KOTA SHRINIVAS POOJARI ಅವರಿಗೆ ಅಭಿನಂದನೆ ಮಾಡುವಂಥ ಸಂದರ್ಭ. ಸುಮಾರು ಏಳು ಲಕ್ಷದ ಮೂವತ್ತೆರಡು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಮತಗಳನ್ನು ಪಡೆದು ಎರಡು ಬಾರಿ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳಾಗಿ, ಬಂದರು ಒಳನಾಡು ಸಾರಿಗೆ ಮತ್ತು ಮೀನುಗಾರಿಕೆ ಸಚಿವರಾಗಿ, ಧಾರ್ಮಿಕ ದತ್ತಿ ಮುಜರಾಯಿ ಇಲಾಖೆಯ ಸಚಿವರಾಗಿ, ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಸಚಿವರಾಗಿ ಕರ್ನಾಟಕ ರಾಜ್ಯದಲ್ಲಿ ಮೂಡಿಸಿದಂಥ ಹೆಜ್ಜೆ ಗುರುತುಗಳೊಂದಿಗೆ ಮತ್ತೆ ದೆಹಲಿಯತ್ತ ಪ್ರಯಾಣ ಮಾಡಿ ನೂತನ ಸಂಸದರಾಗಿ ಆಯ್ಕೆಯಾದಂಥ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾಗಿರುವಂಥ KOTA SHRINIVAS POOJARI ಅವರಿಗೆ KARKALAದ ಸಮಸ್ತ ಬಂಧುಗಳ ಮತ್ತು ಮಂಡಲದ ಪರವಾಗಿ ಅಭಿನಂದನೆ. KARKALA ತಾಲೂಕು ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳಿಂದ ಸಮಸ್ತ ಎಸ್ ಸಿ ಮೋರ್ಚಾದ ಪರವಾಗಿ ನೂತನ ಸಂಸದರಾಗಿರುವಂಥ ಸರಳ ಸಜ್ಜನಿಕೆಯ KOTA SHRINIVAS POOJARI ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವ ಸ್ಥಾನ ದೇವಸ್ಥಾನಗಳಿಗೆ ಅನುದಾನ ಕೊಟ್ಟು ಯಾರ್ಯಾರು ನೋಂದಣಿ ಮಾಡಿದರೆ ಅವರಿಗೆ ಮಾತ್ರ ಒಂದು ಮತದಾನದ ಹಕ್ಕು ಇತ್ತು. ಆ ನಿಟ್ಟಿನಲ್ಲಿ ಧನುಂಜಯ ಸರ್ಜಿ ಅವರನ್ನು ಅನೇಕ ಸವಾಲುಗಳ ಮಧ್ಯೆ KARKALAದಾದ್ಯಂತ ಇರುವಂಥ ಪದವೀಧರನ್ನು ನೋಂದಣಿ ಮಾಡಿಕೊಂಡು ಅವರಿಗೆ ಸಂಪೂರ್ಣವಾದ ಬಹುಮತ ಬರುವ ಹಾಗೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಅವರೊಬ್ಬ ಸಜ್ಜನ ವ್ಯಕ್ತಿಯಾಗಿ, ಒಬ್ಬ ವೈದ್ಯರಾಗಿ, ಜನಸೇವಕನಾಗಿ ಜನರ ಸೇವೆ ಮಾಡಿದಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನು ಅಭೂತಪೂರ್ವವಾದ ಜಯವನ್ನು ತಂದುಕೊಟ್ಟಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನೂತನವಾಗಿ ಆಯ್ಕೆಯಾಗಿರುವಂಥ ವಿಧಾನ ಪರಿಷತ್ನ ಸದಸ್ಯರಾಗಿರುವಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ KARKALA ಮಂಡಲದ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಮಾಡ್ತಾ ಇದ್ದೇವೆ, ಅಭಿನಂದನೆಗಳನ್ನು ನೀಡ್ತಾ ಇದ್ದೇವೆ.
ಸಾಮಾನ್ಯ ಪಂಚಾಯತ್ ಸದಸ್ಯನಾಗಿ ರಾಜಕಾರಣ ಪ್ರವೇಶ ಮಾಡಿದಂಥ ನನ್ನನ್ನು ಪಾರ್ಲಿಮೆಂಟ್ ಸದಸ್ಯನಾಗಿ ಆಯ್ಕೆ ಮಾಡಿದ್ದಕ್ಕೋಸ್ಕರ ನಿಮಗೆಲ್ಲರಿಗೂ ಕೂಡ ಅತ್ಯಂತ ಭಾವುಕತೆಯ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸುಮಾರು ನಾಲ್ಕು ಬಾರಿ ವಿಧಾನ ಪರಿಷತ್ತಿನಲ್ಲಿ ಹಣ ಖರ್ಚು ಮಾಡದೆ ಗೆಲ್ಲಲಿಕ್ಕೆ ನನಗೆ ಅವಕಾಶ ಆಯಿತು. ಸುದೀರ್ಘವಾದಂಥ ನನ್ನ ರಾಜಕಾರಣದ ಜೀವನದಲ್ಲಿ ನನ್ನ ಗೆಲುವಿಗೆ, ನನ್ನ ಶ್ರಮಕ್ಕೆ KARKALAದ ಕೊಡುಗೆ ಅಪಾರ ಇದೆ ಅನ್ನೋದನ್ನು ನಾವು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ಬಗ್ಗೆ ನಾನೇನು ಹೇಳಬೇಕು ಅಂತ ಅನಿಸಿಲ್ಲ. ಯಾಕಂದರೆ ಎರಡು ಸಾರಿ ವಿರೋಧ ಪಕ್ಷ ನಾಯಕನಾಗಿ ನಾನು ಸದನದಲ್ಲಿ ಕೆಲಸ ಮಾಡ್ತಿರುವಾಗ ಆಡಳಿತ ನಡೆಸ್ತಿರುವಂಥ ಸರ್ಕಾರದ ಬಗ್ಗೆ ಭಾಳ ಕಟುವಾದ ಮಾತುಗಳನ್ನು ಆಡಿದಂಥ ನೆನಪು. ಸರ್ಕಾರ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ದಿಕ್ಕಿನಲ್ಲಿ ಸರ್ಕಾರ ಸಾಗ್ತಾ ಇದೆ ಅಂತ ಹೇಳಿ ವಿಮರ್ಶೆ ಮಾಡೋದು ಕಷ್ಟ. ನೀವು ಸಾರಿ ಯೋಚನೆ ಮಾಡಿ ನೋಡಿ. ಚುನಾವಣೆಯನ್ನು ರಾಜಧರ್ಮದಲ್ಲಿ ಕಾಂಗ್ರೆಸ್ ಅವರು ಎದುರಿಸಲೇ ಇಲ್ಲ. ಮೊನ್ನೆ ಚುನಾವಣೆಯನ್ನು ಕೇವಲ ಅಪಪ್ರಚಾರದಲ್ಲಿ ಎಣಿಸಿಬಿಟ್ರು.
ಇವತ್ತು ಪರಿಶಿಷ್ಟ S C Morcha, S T ಮೋರ್ಚಾವರು ನನಗೆ ಮತ್ತು ಸರ್ಜಿ ಅವರಿಗೆ ಶಾಲು ಹಾಕ್ತಾರೆ. ಮೊನ್ನೆ ಚುನಾವಣೆಯಲ್ಲಿ ಏನು ಪ್ರಚಾರ ಮಾಡಿದ್ರು ಅಂದರೆ ನಿಮಗೆ ನೆನಪಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಕೆಲವು ಕಡೆ ಕಾಂಗ್ರೆಸ್ಸಿನ ಕೆಲವು ಸ್ನೇಹಿತರು ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಪರಿಶಿಷ್ಟ ಜಾತಿಯ ಕೇರಿಯಲ್ಲಿಟ್ಟು ಬಿ ಜೆ ಪಿಗೆ ಓಟ್ ಕೊಟ್ಟರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳಿ ಅಪಪ್ರಚಾರದ ಪರಾಕಾಷ್ಠೆ ಮಾಡಿಬಿಟ್ರು. ಅದರಷ್ಟಕ್ಕೆ ಕರಾವಳಿ ಜಿಲ್ಲೆಗಳೂ ಸೇರಿದಂತೆ ಅವರ ಅಪಪ್ರಚಾರದ ಬಗ್ಗೆ ಯಾರು ಗಂಭೀರವಾಗಿ ತಗೊಂಡಿರಲಿಲ್ಲ. ಮೋದಿ ಮೇಲೆ ಜನ ಅಷ್ಟು ವಿಶ್ವಾಸವನ್ನು ಇಟ್ಟಿದ್ದರು. ಆದರೆ ಕೆಲವು ಭಾಗಗಳಲ್ಲಿ ಆ ಅಪಪ್ರಚಾರ ಅನ್ನೋದು ತುಂಬ ಮತವಾಗಿ ಪರಿವರ್ತನೆ ಆಯಿತು ಅಂತ ಹೇಳುವುದನ್ನು ಉತ್ತರ ಪ್ರದೇಶದಲ್ಲಿರುವಂಥ ಕೆಲವು ಸಮೀಕ್ಷೆಗಳು ಹೇಳಿದಾಗ ನನಗೆ ಆಶ್ಚರ್ಯ ಆಗಿತ್ತು. ಎಲ್ಲಿಯವರೆಗೆ ಅಪಪ್ರಚಾರದ ಪರಾಕಾಷ್ಠೆ ಮುಟ್ಟಿತ್ತು ಅಂದರೆ, ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಅಧಿಕಾರ ಸ್ವೀಕಾರ ಮಾಡುವಾಗ ನಾನು ಆ ಸಭೆಯಲ್ಲಿದ್ದೆ. ನೇರವಾಗಿ ಬಂದವರು ವೇದಿಕೆಗೆ ಹೋಗುವ ಮುಂಚೆ, ಪ್ರಮಾಣ ವಚನ ತೆಗೆದುಕೊಳ್ಳುವ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನು ಹಣೆಗೊತ್ತಿಕೊಂಡು ನಮಸ್ಕಾರ ಮಾಡಿ ಆ ನಂತರ ಪ್ರಮಾಣ ವಚನ ಸ್ವೀಕಾರ ಮಾಡುವುದನ್ನು ನಾನು ಕಂಡೆ. ಆದರೆ ಕಾಂಗ್ರೆಸ್ ಅವರು ಏನು ಹೇಳಿದರು? ಯಾರು ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಸಂವಿಧಾನವನ್ನು ಹಣೆಗೊತ್ತಿಕೊಂಡು ಕಣ್ಣಿಗೊತ್ತಿಕೊಂಡು ಪ್ರಮಾಣವಚನ ಸ್ವೀಕಾರ ಮಾಡಿದರು, ಅಂಥ ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ, ಬಿ ಜೆ ಪಿಗೆ ಓಟ್ ಕೊಟ್ಟುಬಿಡಿ ಅಂಥೇಳಿ ದಲಿತ ಜನಾಂಗದಲ್ಲಿ ಒಂದು ರೀತಿಯ ಅಪಪ್ರಚಾರವನ್ನು ಮಾಡಲಿಕ್ಕೆ ಬಹಳ ದೊಡ್ಡ ಕೆಲಸಗಳನ್ನು ಕಾಂಗ್ರೆಸ್ ಮಾಡಿತ್ತು. ನಾನು ಕಾಂಗ್ರೆಸ್ನವರಿಗೆ ಒಂದೇ ಪ್ರಶ್ನೆ ಕೇಳಿದ್ದೇನೆ, ನಮ್ಮ ಎಸ್ ಸಿ ಎಸ್ ಟಿ ಮೋರ್ಚಾದವರು ಅರ್ಥ ಮಾಡ್ಕೊಳ್ಬೇಕು ಮತ್ತು ಇದನ್ನು ಪ್ರಚಾರ ಪಡಿಸಬೇಕು. ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನಕ್ಕೆ ಶಕ್ತಿ ಕೊಟ್ಟು ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ನಡೆದಿರುವಂಥ, ಅವರು ಬದುಕಿರುವಂಥ ವಾಸ್ತವ್ಯದ ಮನೆ, ಅವರು ಶಿಕ್ಷಣ ಕಲಿತಿರುವಂಥ ಲಂಡನ್ನ ಶಾಲೆ, ಅವರು ಹುಟ್ಟಿರುವಂಥ ಊರು, ಅವರು ಸಂಸ್ಕಾರ ಮಾಡಿರುವಂಥ ಮಹಾರಾಷ್ಟ್ರದ ಮುಂಬೈ ನಗರದಲ್ಲಿರುವಂಥ ಸ್ಥಳ, ಸಾವಿರಾರು ಕೋಟಿಯಲ್ಲಿ ಅದಕ್ಕೆ ಅಭಿವೃದ್ಧಿ ಮಾಡಿ ಪ್ರವಾಸೋದ್ಯಮ ಕೇಂದ್ರವಾಗಿ ನಿರ್ಮಾಣ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕನ್ನು ಪಂಚತೀರ್ಥಗಳಂತ ಘೋಷಣೆ ಮಾಡಿದ್ದು ನರೇಂದ್ರ ಮೋದಿಯವರು. ಆದರೆ ಭಾರತ ದೇಶದಲ್ಲಿ ಕಾಂಗ್ರೆಸ್ಸಿಗರು ಸೇರಿದಂತೆ ರಾಷ್ಟ್ರ ನಾಯಕರಿಗೆ ಒಬ್ಬೊಬ್ಬರಿಗೆ ದೆಹಲಿಯಲ್ಲಿ ಸಂಸ್ಕಾರ ಮಾಡಲಿಕ್ಕೆ ಐವತ್ತು, ನೂರು, ನೂರೈವತ್ತು ಎಕರೆ ಜಾಗ ಕೊಟ್ಟಿದ್ದರು. ಆದರೆ ಈ ದೇಶಕ್ಕೆ ಸಂವಿಧಾನ ಬರೆದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಸಂಸ್ಕಾರ ಮಾಡಲಿಕ್ಕೆ ಕಾಂಗ್ರೆಸ್ ಹತ್ತಡಿ ಜಾಗ ಡೆಲ್ಲಿಯಲ್ಲಿ ಕೊಟ್ಟಿಲ್ಲ. ಹತ್ತಡಿ ಜಾಗವನ್ನು ಡೆಲ್ಲಿಯಲ್ಲಿ ಮಂಜೂರು ಮಾಡಿಲ್ಲ. ಬಾಬಾ ಸಾಹೇಬರವರ ಪಾರ್ಥಿವ ಶರೀರವನ್ನು ಮುಂಬೈಗೆ ಸಾಗಿಸಬೇಕಾಯಿತು. ದುರಂತ ಅಂದರೆ ನಮ್ಮ ದಲಿತ ಮುಖಂಡರು ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡೋದಿಲ್ಲ ಅನ್ನೋದು ನನಗೆ ಇವತ್ತಿನವರೆಗೆ ಅರ್ಥ ಆಗಿಲ್ಲ. ಇದನ್ನು ಸಮಾಜಕ್ಕೆ ತಿಳಿಸಬೇಕಾದಂಥ ಅವಶ್ಯಕತೆಗಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕನ್ನು ಪಂಚತೀರ್ಥವಾಗಿ ಪರಿವರ್ತನೆ ಮಾಡಿದ್ದು ಬಾ ನರೇಂದ್ರ ಮೋದಿಯವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾರ್ಥಿವ ಶರೀರಕ್ಕೆ ಹತ್ತಡಿ ಜಾಗ ಕೊಡದೇ ಇರುವವರು ಕಾಂಗ್ರೆಸ್ನವರು. ಯಾರನ್ನು ನಂಬಬೇಕು? ಚರ್ಚೆಗಳು ಇಂದು ತಳ ಸಮುದಾಯದ ಮಧ್ಯೆ ನಡಿಬೇಕಾದಂಥ ಅವಶ್ಯಕತೆಗಳಿದೆ ಅಂತ ನನಗನ್ಸುತ್ತೆ. ನಾನು ಸಿದ್ದರಾಮಯ್ಯನವರಿಗೆ ಕೇಳಿದೆ, ನೀವು ಗ್ಯಾರಂಟಿ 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 ಬಡವರಿಗೆ ಕೊಟ್ಟಿರಿ ಅಂತ ಹೇಳಿದ್ರಿ. ಪರಿಶಿಷ್ಟ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಂಥ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ಗ್ಯಾರಂಟಿಗೋಸ್ಕರ ವಿನಿಯೋಗ ಮಾಡಿದ್ರಿ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ, ಇಪ್ಪತ್ತೈದು ಸಾವಿರ ಕೋಟಿ. ಅದನ್ನು ಪ್ರಶ್ನೆ ಮಾಡಬೇಕಾದಂಥ ಅಗತ್ಯ ಭಾರತೀಯ ಜನತಾ ಪಕ್ಷ ಬರಬೇಕಾಯ್ತು, ಬೇರೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ಇದನ್ನು. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಜನರು ಅರ್ಥ ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆಯ ನಡುವೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತೇಳಿ ಈ ಹಿನ್ನೆಲೆಯನ್ನು ನಾವೆಲ್ಲರೂ ಒಟ್ಟಾಗಿ ಗಮನಿಸಬೇಕು. ನಿನ್ನೆ ಮಂಗಳೂರಿಗೆ ಹೋಗಿದ್ದೆ. ಉಳ್ಳಾಲದಲ್ಲಿರುವಂಥ ಒಂದು ಗ್ರಾಮದಲ್ಲಿ ನರೇಂದ್ರ ಮೋದಿಯವರು ಪ್ರಮಾಣ ವಚನದ ಸಂಭ್ರಮದಲ್ಲಿ ಭಾಗಿಯಾಗ್ತಾ ಭಾರತ್ ಮಾತಾ ಕಿ ಜೈ ಅಂತೇಳಿ ಒಂದೇ ಕಾರಣಕ್ಕೆ ಇಪ್ಪತ್ತೈದು ಜನ ಗೂಂಡಗಳು ಒಬ್ಬ ರಾಷ್ಟ್ರಭಕ್ತನಿಗೆ ಚಾಕು ಹಾಕುವಂಥ ದಾರುಣ ಪರಿಸ್ಥಿತಿಯನ್ನು ನೋಡಲಿಕ್ಕೆ ಅವಕಾಶಗಳಾಯಿತು. ನಮ್ಮ ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆ ಎಷ್ಟು ಕೊಟ್ಟು ಹೋಗಿದೆ ಅಂದರೆ ಕರ್ನಾಟಕದಲ್ಲಿ ಮಂಗಳೂರಿನ ಪೊಲೀಸ್ ಕಮಿಷನರವರು ಆ ಚೂರಿ ಹಾಕಿ ಆಸ್ಪತ್ರೆಯಲ್ಲಿರುವಂಥ ವ್ಯಕ್ತಿಗೆ ರಕ್ಷಣೆ ಕೊಡುವುದನ್ನು ಬಿಟ್ಟು ಭಾರತ್ ಮಾತಾ ಕಿ ಜೈ ಅಂತಿದ್ದಿ ಆ ಕಾರಣಕ್ಕೋಸ್ಕರ, ಜೈ ಶ್ರೀರಾಮ್ ಅಂದಿದ್ದಿ ಆ ಕಾರಣಕ್ಕೋಸ್ಕರ ಭಾರತ್ ಮಾತಾ ಕಿ ಜೈ ಅಂದ ಐದು ಜನರ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಇನ್ನು ಎಲ್ಲಿ ಉಳಿದಿದ್ದೆ ಸರ್ಕಾರ, ಎಲ್ಲಿ ಉಳಿದಿದ್ದೆ ಕಾನೂನು ಕರ್ನಾಟಕದಲ್ಲಿ? ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದ ನಾವು ಯೋಚನೆ ಮಾಡ್ತಿರೋದೇನೆಂದರೆ, ಪ್ರಜಾಪ್ರಭುತ್ವದ ದೇಗುಲ ಆಗಿರುವಂಥ ವಿಧಾನಸೌಧದಲ್ಲಿ, ಕರ್ನಾಟಕದ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ ಮೇಲೂ ಕೂಡ ಈ ಕರ್ನಾಟಕದಲ್ಲಿ ಇನ್ನೇನಾದರೂ ಉಳಿದಿದೆ ಹೇಳಲಿಕ್ಕೆ ಅನ್ನುವಂಥ ದುಗುಡ ನಮ್ಮನ್ನು ಕಾಡುವಂಥ ಸಂದರ್ಭದಲ್ಲಿ ನಾವು KARKALAದಲ್ಲಿ ಎಲ್ಲ ಒಟ್ಟಾಗಿ ಕುಳಿತು ಈ ಸಭೆಯನ್ನು ಮಾಡ್ತಾ ಇದ್ದೇವೆ. ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ನನಗೂ ಮತ್ತು ಡಾಕ್ಟರ್ ಸರ್ಜಿ ಅವರಿಗೆ. ಸರ್ಜಿ ಅವರಿಗೆ ಚುನಾವಣೆ ಅಂದರೆ ಸರ್ಜಿ ಅವರಿಗೆ ಅರ್ಥ ಆಗಿದ್ದಿಲ್ಲ ಗೊತ್ತಿಲ್ಲ ನಮಗೆ. ನನ್ನ ಜೀವನದಲ್ಲಿ ಪದವೀಧರ ಕ್ಷೇತ್ರಕ್ಕೆ ಇಷ್ಟೊಂದು ಬಡಿದಾಟ ಮಾಡಿದಂಥ ಚುನಾವಣೆಯನ್ನೇ ನಾನು ಕಂಡಿಲ್ಲ ಪದವೀಧರ ಕ್ಷೇತ್ರಕ್ಕೆ.
ಯಾಕೆಂದರೆ ಎಲ್ಲ ಕಡೆ ಹೇಳೋದು, ಇಲ್ಲ ಇಲ್ಲ ನಿಮ್ಮದು ಲೀಡ್ ಬರೋದಿಲ್ಲ, ಇಲ್ಲ ನಿಮ್ಮದು ಹೋಯ್ತು ಕುಂದಾಪುರದಲ್ಲಿ, KARKALA ನೀವು ಕೇಳಬೇಡಿ, ಹೋಯ್ತು, ಉಡುಪಿ ನಗರ ಬರುವುದೇ ಇಲ್ಲ ಅಂತ ಹೇಳ್ತಾ ಇದ್ರು. ದುರದೃಷ್ಟಕ್ಕೆ ಏನಾಯ್ತಂದರೆ ಇಷ್ಟು ನಮ್ಮದು ಒಟ್ಟು ಲೀಡಿದೆ ಅಂತ ನವೀನ್ ನಾಯಕರು ಹೇಳಬೇಕಾದ್ರೆ ಈ ಸರ್ತಿ ಆಗೋದಿಲ್ಲ. ಯಾಕಂದರೆ ಈಗ ಎಲ್ಲ ಒಟ್ಟು ಲೆಕ್ಕ ಮಾಡೋದು, ನೋಡಿ ನೋಡಿ ನೀವು ಹಾಗೆಲ್ಲ ಮಾತಾಡಬೇಡಿ, ಉಡುಪಿ ನಗರ ಜಾಸ್ತಿ ಇದೆ, KARKALA ಜಾಸ್ತಿ ಇದೆ ಅಂತ ಹೇಳಬೇಕಾದ್ರೆ ಲೆಕ್ಕ ಒಟ್ಟು ಮಾಡ್ತಾ ಇರೋದ್ರಿಂದ ನಮ್ಮದು ಅಂಕಿಅಂಶಗಳು ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಎಲ್ಲರದ್ದು ಚಡಪಡಿಕೆ ಇತ್ತು, ಏನು ಮಾಡೋದು ಏನು ಮಾಡೋದಲ್ಲಿ. ಇದೆಲ್ಲವನ್ನ ಕಾರ್ಯಕರ್ತ ಒಬ್ಬ ಸಂಘಟನೆ ಆದರೆ ಘಟನಾಯಕರ ಶ್ರಮ, ಆ ಘಟನಾಯಕರ ಪರಿಣಾಮ ಇಪ್ಪತ್ತೈದು ಓಟನ್ನು ತಂದು ಮತಗಟ್ಟೆಯಿಂದ ತಂದು ಮತವಾಗಿ ಪರಿವರ್ತನೆ ಮಾಡುವವರೆಗೆ ಅವರ ಶ್ರಮ ನೋಡಿದ ಮೇಲೆ ನಿಶ್ಚಯವಾಗಿ ಬಹಳ ದೊಡ್ಡ ಅಂತರದಲ್ಲಿ ಸರ್ಜಿ ಅವರು ಗೆಲ್ತಾರೆ ಅಂತ ನಂಗೆ ಅನಿಸಿತ್ತು. ಆದರೆ ಈ ಪ್ರಮಾಣದ ದಾಖಲೆ ಮಾತ್ರ ಅಂತರದಲ್ಲಿ ಗೆಲ್ತಾರೆ ಅಂತ ನಾವ್ಯಾರು ಅಂದ್ಕೊಂಡಿರಲಿಲ್ಲ. ಆ ಕಾರಣಕ್ಕೆ ಸರ್ಜಿಯವರನ್ನು ಮತ್ತು ನನ್ನನ್ನು ಗೆಲ್ಲಿಸಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಅತ್ಯಂತ ಪ್ರೀತಿಯಿಂದ ಶಾಸಕರಾದ ಸುನಿಲ್ ಕುಮಾರ್ ಸಹಿತ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ ನಿಮ್ಮ ಪ್ರೀತಿಗೆ ಅತ್ಯಂತ ಭಾವನಾತ್ಮಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.